Welcome. Bus stop ಅಲ್ಲಿ ನಿಂತ್ಕೊಳಕ್ಕೆ
ಹಣ ಬಂದ, ಹಣ ಬಂದ, ಹಣ ಬಂದ.
ಹೇಳಿದ್ನ ಯಾರಾದ್ರು?
Welcome to my vlog sir.
Welcome. Hello guys, ನಾನು
So hi guys, welcome back to my YouTube channel. Welcome back to my YouTube channel. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಶಂಕರ್ ಮಠಕ್ಕೆ ಹೋಗ್ತಾ ಇದ್ದೀವಿ, ಶಂಕರ್ಪುರಮಲ್ಲಿರೋ ಶಂಕರ್ ಮಠಕ್ಕೆ. ಏನಂದರೆ ಅಲ್ಲಿ ಗೊಂಬೆ ಕೂರಿಸಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಸೊ ಗೈಸ್, ಈಗ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕೆ ವಿ ವಿ ಪುರಂ ಫುಡ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಏನೇನು ತಿಂತೀವಿ ತೋರಿಸ್ತೀನಿ. ಸೊ ಗೈಸ್, ಈಗ V V Puram food street reach ಆದ್ವಿ. ಈಗ ಒಂದು ಪನ್ನೀರ್ ಟಿಕ್ಕಾ ಆರ್ಡರ್ ಮಾಡಿದ್ದೀವಿ, ಅದು ಮಾತ್ರ ಚೆನ್ನಾಗಿತ್ತು ಗೈಸ್. ಈಗ ನೆಕ್ಸ್ಟು ಒಂದು ರುಮಾಲ ರೋಟಿ ಆರ್ಡರ್ ಮಾಡಿದ್ವಿ. ಅದು ಗ್ಯಾಸ್ ಪೈಪ್ ಮೇಲೆ ಇದ್ದಿದ್ದು ನೋಡಿ ನಮಗೆ ಶಾಕ್ ಆಗೋಯ್ತು, ಈಗೂ ಉಂಟಾ ಅಂತ. ಆಮೇಲೆ ನೋಡಿದ್ರೆ ಅದು ಡಿಸ್ಪ್ಲೇಗೆ ಇಟ್ಟಿದ್ರು. ಅದನ್ನಾದಮೇಲೆ ನಾವು ಆರ್ಡರ್ ಮಾಡಿದ್ಮೇಲೆ ಹೊಸದಾಗಿ ಫ್ರೆಶ್ ಆಗಿ ಮಾಡಿಕೊಟ್ರು guys, paneer paneer gravy with rumala roti. ಆಮೇಲೆ ಒಂದು ಪೊಟ್ಯಾಟೊ ಟ್ವಿಸ್ಟರ್ ತೊಗೊಂಡ್ವಿ, ಅದು ಚೆನ್ನಾಗಿತ್ತು.
ಎಲ್ಲ ಅಂಕಲ್ ಗರ್ರಮಾಗಿ ಹೋಗ್ತಾ ಇದ್ದಾರೆ, ನೇಮ್ ಪ್ಲೇಟ್ ಇಲ್ದೇನೆ ಹೋಗ್ತಾ ಇದ್ದಾರೆ.
ಹೊಸ ಗಾಡಿ ಅದು ಅಂಕಲ್, ಸ್ವೀಟು.
ಗೈಸ್, ಇದೆಲ್ಲ ಸವಿ ನೆನಪುಗಳು ಈ ರೋಡೆಲ್ಲ.
ನನಗೂ ಅಷ್ಟೇ, ನಿಮಗೂ ಅಷ್ಟೇ ಅಲ್ವಾ ಸರ್?
ಗೈಸ್, ಇದು ಒಂದು ಆಕ್ಚುಲಿ ಒಂದು ನಾನೇನು ಹೇಳಂಗಿಲ್ಲ ಈ ಅಂಗಡಿ ಬಗ್ಗೆ, ನೀವು ನೀವೇ ತಿಳ್ಕೊಳ್ಳಿ.
ಸೊ ಗೈಸ್, ಈಗ ಟೆಂಪಲಲ್ಲಿ ದರ್ಶನ ಮಾಡಿಕೊಂಡು ವಿ ವಿ ಪುರಂ ಫುಡ್ ಸ್ಟ್ರೀಟ್ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ, ಫಸ್ಟು ನಮ್ಮ ಸರ್ನ ಡ್ರಾಪ್ ಮಾಡಿ ಆಮೇಲೆ ನಾವು ಮನೆಗೆ ಹೋಗೋಣ.
ಹ್ಮ್.
ಗೈಸ್ ನೋಡಿ, ಎಷ್ಟು ಚಿತ್ರ ವಿಚಿತ್ರವಾಗಿ ಗಾಡಿ ನಿಲ್ಲಿಸ್ತಾರೆ. ಇದೇ ಇಂಡಿಯಾ ಗೈಸ್, ರೋಡ್ ಮಧ್ಯದಲ್ಲಿ ಕಸ ಸಿಗತ್ತೆ ನಿಮ್ಗೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸೊ ಗೈಸ್, ಇದು ಎನ್ ಆರ್ ಕಾಲೋನಿ ಬಸ್ ಸ್ಟಾಪಲ್ಲಿ ಹಾಕಿರೋ ಲೈಟಿಂಗ್ಸು. ಈಗ ವಿಡಿಯೋ ಮುಗಿಸೋ ಸಮಯ ಬಂದಿದೆ. ನಮ್ಮ ನಿಮ್ಮ ಭೇಟಿ ನಾಳೆ ವಿಡಿಯೋಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್.